ಶಾಸ್ತ್ರೀಯ ತೋಟದಲ್ಲಿ ಹಲವಾರು ಬಗೆಯ ಸಸ್ಯ ಪ್ರಭೇದಗಳಿದೆ. ಇದು ನಾವೇನು ನೋಡ್ತಾ ಇದ್ದೀವಿ, ಇದು ನ್ಯೂಟ್ರಿಷನಲ್ ಬ್ಲಾಕ್, ಅಂದರೆ ವಿವಿಧ ರೀತಿಯ ಹಣ್ಣಿನ ಗಿಡಗಳ ಒಂದು ಸಂಗ್ರಹ. ಇಲ್ಲಿ ನೋಡ್ತಾ ಇರ್ತಕ್ಕಂಥ ಗಿಡ ಡಯಾಸ್ಪೋರಸ್. ಇದನ್ನು ಡಯಾಸ್ಪೋರಸ್ ಎಂಡಿಯಾಪ್ಟ್ರಿಸ್ ಅಂತ ಹೇಳಿ ವೈಜ್ಞಾನಿಕವಾಗಿ ನಾವು ಕರಿತೇವೆ. ಇದು ಸಣ್ಣ ಗಾತ್ರದ ಒಂದು ಹಣ್ಣನ್ನು ಬಿಡುತ್ತೆ, ಮಧ್ಯಮ ಗಾತ್ರದ ಹಣ್ಣನ್ನು. ಭಾಳ ರುಚಿಕರವಾದಂಥ ಹಣ್ಣು ಮತ್ತು ತಿನ್ನಲಿಕ್ಕೆ ಯೋಗ್ಯವಾದಂಥ ಹಣ್ಣು. ಇದು ನಮಗೆ ಏನಂದರೆ ಈ ಗಿಡದ ಒಂದು ಆಕರ್ಷಣೆ ಅತ್ಯಂತ ಕಡು ಏನು ಹಸಿರು ಬಣ್ಣದ ಒಂದು ಎಲೆಗಳನ್ನು ನಾವು ಕಾಣ್ತೇವೆ. ಆದರೆ ಹೊಸದಾಗಿ ಬರ್ತಕ್ಕಂಥ ಚಿಗುರೇನಿದೆ ಅದು ಒಂದು ಆ್ಯಂಬರ್ ಕಲರ್, ಅತ್ಯಂತ ಕಡುಗೆಂಪು ಕಣ್ಣದ ಒಂದು ತೆಳು ಏನು ಆ್ಯಂಬರ್ ಕಲರ್ ಇರ್ತಕ್ಕಂಥ ಈ ಒಂದು ಹೊಸದಾಗಿ ಬರ್ತಕ್ಕಂಥ ಚಿಗುರಿದೆಯಲ್ಲ, ನಿಜಕ್ಕೂ ಕೂಡ ಇದು ಒಂದು ಪ್ರಕೃತಿಯ ಒಂದು ಏನು ಆ ಸೊಬಗನ್ನು ಬಿಂಬಿಸ್ತಕ್ಕಂಥ ಒಂದು ರೀತಿಯಲ್ಲಿ ಎಲ್ಲರನ್ನೂ ಆಕರ್ಷಣೆ ಮಾಡ್ತಕ್ಕಂಥ ಒಂದು ವಿಶೇಷ ವಿನ್ಯಾಸದಲ್ಲಿ ಮತ್ತು ತುಂಬ ಈ ಒಂದು ತಳಿರಾದಂಥ ಈ ಒಂದು ಏನು ಯಂಗ್ ಶೂಟ್ಸ್ ಏನು ಬರ್ತದೆ ಎಲೆಗಳು, ಅದು ಬಹಳ ಆಕರ್ಷಣೀಯವಾಗಿ ಕಾಣ್ತಕ್ಕಂಥದ್ದು ನಿಜಕ್ಕೂ ಕೂಡ ಪ್ರಕೃತಿಯ ಒಂದು ಭಾಗ ಅಂತ ಹೇಳ್ಬೋದು.